ರ ನೋ ರ ನೋ ರೇ ರೇ ನಾ.
Hi dears, welcome to Deeprash Kannada vlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಔಟ್ಫಿಟ್ ಇದಾಗಿತ್ತು ಹಬ್ಬದ ದಿವಸ. ಸೊ ಹಾಗಾಗಿ ಸ್ಟಾರ್ಟಿಂಗ್ ಕ್ಲಿಪ್ಪಿಂಗ್ಸ್ನ ಕ್ಲಿಪ್ಪಿಂಗ್ಸ್ನ ಅದನ್ನು ಆ್ಯಡ್ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಟ್ಟೆ. ಆ್ಯಕ್ಚುಲಿ ಏನೂ ಕೆಲಸ ಇರಲಿಲ್ಲ, ಎಲ್ಲ ನಿನ್ನೆನೇ ಮುಗಿಸ್ಕೊಂಡ್ಬಿಟ್ಟಿದ್ದೆ. ದೇವ್ರಿಗೆ ಹೂವು ಇಟ್ಟು ಹಾಗೆ ದೀಪ ಹಚ್ಚೋದಷ್ಟೇ ನಾನು ಕೆಲಸ ಇಟ್ಕೊಂಡಿದ್ದು. ಪ್ರಿಪ್ರೇಷನ್ ವಿಡಿಯೋ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ಯಾರಾದರೂ ಚೆಕ್ ಮಾಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಹಾಗೆ ಮೇಲ್ಗಡೆ ಕಾರ್ಡ್ ಕೂಡ ಮೆನ್ಷನ್ ಮಾಡಿರ್ತೀನಿ, ನೋಡಿ ಚೆಕ್ ಮಾಡಿ. ಅದಾದಮೇಲೆ ಈ ವಿಡಿಯೋನ ಕಂಟಿನ್ಯೂಷನ್ ಆಗಿ ನೋಡಿ ಅಂತ ಕೇಳ್ತೀನಿ. ಓಕೆ, ನಾನಿವಾಗ ದೇವ್ರಿಗೆ ಹೂವೆಲ್ಲ ಇಟ್ಟು ಹಾಗೆ ಕಳಶಕ್ಕೂ ಎಲ್ಲ ರೆಡಿ ಮಾಡಿಕೊಂಡು ಏನು ದೇವ್ರ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಆ್ಯಕ್ಚುಲಿ ನಿನ್ನೆನೇ ಹೂವು, ಹಣ್ಣು, ವೀಳ್ಯದೆಲೆ ಎಲ್ಲನೂ ತರಿಸಿಟ್ಕೊಂಡ್ಬಿಟ್ಟಿದೆ. ಸೊ ಬೆಳಗ್ಗೆ ಈಸಿ ಆಗುತ್ತೆ ಅಂತ ಹೇಳಿ. ಬಟ್ ಹೂ ಏನಾಗಿದೆ, ನೆನ್ನೆ ನೈಟ್ ತಂದಿದ್ರಿಂದ ಅದು ಏನೋ ಚೆನ್ನಾಗಿಲ್ಲದಿರೋ ಹೂವನ್ನ ಕತ್ಲೆನಲ್ಲಿ ಹಾಕೊಟ್ಬಿಟ್ಟಿದ್ದಾರೆ. ನಾವು ನೋಡ್ಕೊಂಡಿಲ್ಲ, ತೊಗೊಂಡು ಬಂದ್ಬಿಟ್ಟಿದ್ದಾರೆ. ಬೆಳಗ್ಗೆ ನಾನು ನೋಡ್ಕೊಂಡಿಲ್ಲ, ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೇನೆ. ಬೆಳಗ್ಗೆ ಹಾಕೋದಕ್ಕೆ ಅಂತ ತೊಗೊಂಡಾಗ ಚೆನ್ನಾಗೇ ಇರಲಿಲ್ಲ ಸಾಮಂತಿಗೆ ಹೂವು. ಬೇರೆ ಹೂವೆಲ್ಲ ಚೆನ್ನಾಗಿತ್ತು, ಬಟ್ ಸಾಮಂತಿಗೆ ಚೆನ್ನಾಗಿರಲಿಲ್ಲ. ಅದನ್ನು ಬಾಗ್ಲಿಗೆ ಹಾಕ್ಬಿಟ್ಟು ಮತ್ತೆ ನಾನು ಹೋಗಿ ಇನ್ನೂ ಒಂದು ಮಾರಷ್ಟು ಸಾಮಂತಿಗೆ ಹೂವನ್ನ ತೊಗೊಂಡು ಬಂದೆ. ದೇವರಿಗೆ ಒಂದು ಹೂ ಇಟ್ಟರು ತುಂಬ ಫ್ರೆಶ್ ಆಗಿರೋದು ಇಡಬೇಕು. ಸೊ ಹಾಗಾಗಿ ನನಗೆ ಅದು ಸ್ಯಾಟಿಸ್ಫೈ ಆಗಲಿಲ್ಲ, ಹಾಗಾಗಿ ಬೇರೆ ಹೂವನ್ನೇ ತೊಗೊಂಡು ಬಂದೆ ಮತ್ತೆ. ನೋಡ್ಬೋದು ಇವಾಗೆಲ್ಲ ಹೂವೆಲ್ಲ ಇಟ್ಟು ನಾನು ದೀಪ ಎಲ್ಲ ಹಚ್ಕೊತಾ ಇದ್ದೀನಿ. ಸೊ ಇದಾದಮೇಲೆ ನಾನು ಉಪ್ಪಿಟ್ಟು ಮಾಡಬೇ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡೋಣ ಅನ್ಕೊಂಡಿ ಅಂದ್ಕೊಂಡಿದ್ದೀನಿ. ಅನ್ನದ ಐಟಮ್ಸ್ ಏನೂ ಮಾಡೋದಿಲ್ಲ, ಹಾಗಾಗಿ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟೆಲ್ಲ ಮಾಡಿಟ್ಟು ಹಾಗೆ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಆಮೇಲೆ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಸೊ ಹಬ್ಬ ಎಲ್ಲ ಆಲ್ರೆಡಿ ಮಾಡಿದಾಗಿದೆ, ಆದ್ರೂ ರಿಲೇಟೆಡ್ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತೀನಿ, ಹಾಗೆ ಹ್ಯಾಪಿ ವುಮೆನ್ಸ್ ಡೇ. ಸೊ ಅವತ್ತಿನ ದಿನ ನಾನು ವಿಶ್ ಮಾಡಿದ್ದೆ, ಆದರೆ ಪ್ರಿಪ್ರೇಷನ್ ವಿಡಿಯೋದಲ್ಲಿ ನಾನು ವಿಶ್ ಮಾಡಿದ್ದೆ. ಸೊ ಹಾಗಾಗಿ ಇವತ್ತೂ ಕೂಡ ನಿಮ್ಮೆಲ್ರಿಗೂ ವಿಶ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ದೇವ್ರ ಪೂಜೆ ಎಲ್ಲ ನಾನು ಬೆಳಿಗ್ಗೆನೇ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ. ಇನ್ನು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬಾ ಟಯರ್ಡ್ ಆಗಿಬಿಟ್ಟಿದೆ, ನನಗೆ ಎದ್ದೇಳೋಕ್ಕೆ ಆಗಿಲ್ಲ ಬೇಗ. ಹಾಗಾಗಿ ಒಂದು ಆರೂವರೆ ಏಳು ಗಂಟೆ ಹಂಗೆ ನಾನು ಪೂಜೆನ ಮಾಡ್ತಾಯಿದ್ದೀನಿ.
ಹಾಗೆ ದೇವ್ರ ಸಾಮಗ್ರಿಗಳನ್ನು ಸ್ವಲ್ಪ ಕಡಿಮೆ ಮಾಡಿಬಿಡೋಣ ಅಂತ ಅಂದ್ಕೊಂಡೆ ನೆನ್ನೆ. ಬಟ್ ಭರತವರು ಯಾವುದೂ ಈಗ ತೆಗಿಬೇಡ, ಹಬ್ಬ ಇದೆ ನಾಳೆ, ಇವಾಗ ಯಾಕೆ ತೆಗಿತೀಯ, ಬಿಡು ದಿನ ಯಾವಾಗಾದರೂ ಬೇಕಂದರೆ ತೆಗಿಯೋ ಅಂತೆ ಅಂತ ಹೇಳಿದ್ರು. ನನಗೂ ಸರಿ ಅನಿಸ್ತು. ಹಾಗಾಗಿ ಹೇಗಿತ್ತು ಹಾಗೆ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲನೂ ಇಟ್ಟಿದ್ದೀನಿ. ಸೊ ನೋಡೋಣ ಮುಂದೆ ಸತ್ಯನಾರಾಯಣ ಪೂಜೆ ಮಾಡಿಸಾದ್ಮೇಲೆ ತೆಗಿಬೇಕು ತೆಗಿಯೋಣ ಅಂತ ಕೂಡ ಹೇಳಿದ್ದಾರೆ. ಅದು ತುಂಬ ಡಿಲೇ ಆದರೆ ತೆಗೆದುಬಿಡ್ತೀನಿ, ಅಥವಾ ಏನಾದರೂ ಬೇಗನೆ ಆಗುತ್ತೆ ಅನ್ನೋದಾದರೆ ಹಾಗೆ ಎಲ್ಲನೂ ಮೇಂಟೈನ್ ಮಾಡ್ತೀನಿ. ತುಂಬ ಕಷ್ಟ ಆಗ್ತಿದೆ, ಎಲ್ಲನೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಂಗೆ. ಸೊ ಹಾಗಾಗಿ ಸ್ವಲ್ಪ ಕಡಿಮೆ ಮಾಡೋಣ ಅಂತ. ಪೂಜೆ ಎಲ್ಲ ಮುಗೀತು. ಹಾಗೆ ಹಾಲು ಕಾಯ್ಸೋಕ್ಕೂ ಕೂಡ ಇಟ್ಟಿದ್ದೀನಿ. ಸೊ ಬೆಳಗ್ಗೆಯಿಂದ ನಾನು ಅಡುಗೆ ಮನೆಗೆ ಬಂದಿಲ್ಲ, ಎಲ್ಲ ಪೂಜೆ ಎಲ್ಲ ಮುಗಿಸೋವರೆಗೂ. ಭರತವರು ಕೂಡ ಇನ್ನೂ ಎದ್ದಿರಲಿಲ್ಲ, ಬೇಗನೆ ಪೂಜೆ ಮುಗಿಸಿದ್ನಲ್ಲ, ಸೊ ಇವಾಗಷ್ಟೇ ಎದ್ರು. ಸೊ ಹಾಗಾಗಿ ಅವ್ರಿಗೂ ಕೂಡ ಕಾಫಿ ಕೊಡೋಣ ಅಂತ ಹಾಲು ಕಾಯೋದಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ಬ್ರೇಕ್ಫಾಸ್ಟ್ಗೂ ಕೂಡ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ತರಕಾರಿ ಎಲ್ಲ ಇವಾಗ ರೆಡಿ ಮಾಡ್ಕೊತೀನಿ, ಕಟ್ ಮಾಡಿ ಇಟ್ಕೊತೀನಿ. ಸೊ ಉಪ್ಪಿಟ್ಟು ಮಾಡಿಬಿಟ್ಟು ಇವಾಗ ಅವರು ಸ್ನಾನ ಮಾಡ್ಕೊಂಬರ್ತಾರೆ, ಕಾಫಿ ಎಲ್ಲ ಕುಡ್ಕೊಂಡು. ಸೊ ಒಂದು ಒಂಬತ್ತು ಗಂಟೆ ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಾವಿಲ್ಲಿ ನಂಜನಗೂಡಲ್ಲಿ ಇರೋದ್ರಿಂದ ನಾವು ನಂಜುಂಡೇಶ್ವರ ಶ್ರೀಕಂಠೇಶ್ವರಂಗೆ ಹೋಗ್ತಾ ಇಲ್ಲ ಇವತ್ತು. ಯಾಕಂದರೆ ತುಂಬ ಹಳ್ಳಿಗಳಿಂದ ಇಲ್ಲಿ ಅಕ್ಕಪಕ್ಕ ಮೂವತ್ತೆಂಟು ಹಳ್ಳಿಗಳಿದೆಯಂತೆ. ಸೊ ಅಲ್ಲಿಂದ ಎಲ್ಲರೂ ಬಂದ್ಬಿಟ್ಟಿರ್ತಾರೆ. ಮೂರು ಗಂಟೆ ಎರಡು ಗಂಟೆ ರಾತ್ರಿಗೆಲ್ಲ ಹೋಗಿ ಕ್ಯೂ ನಿಂತ್ಕೊಂಡಿರ್ತಾರೆ. ಅಪರೂಪಕ್ಕೆ ವಿಶೇಷ ದಿನಗಳಲ್ಲಿ ಬರೋರು ಇವತ್ತು ದರ್ಶನ ಮಾಡ್ಕೊಂಡು ಹೋಗ್ಲಿ ಅನ್ನೋದಕ್ಕೋಸ್ಕರ ನಾವು ಮೂಲ ಇದೆಯಲ್ಲ ನಂಜುಂಡೇಶ್ವರ, ಸೊ ಪ್ರಸನ್ನ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿಗೂ ಹೋಗ್ಬೋದು, ಬಟ್ ತುಂಬ ರಶ್ ಇರುತ್ತೆ, ಆಗೋದಿಲ್ಲ. ಇಲ್ಲ ಅಂದರೂ ಒಂದು ತುಂಬ ಹೊತ್ತು ನಿಂತ್ಕೋಬೇಕಾಗುತ್ತೆ. ನಾನು ಸುಮಾರು ಸಲ ಹೋಗಿ ಮೂರು ಗಂಟೆಗೆಲ್ಲ ಹೋಗಿದ್ದೀವಿ. ಬಟ್ ಈ ಸಲ ಅಂದ್ಕೊಂಡ್ಬಿಟ್ಟೆ ಇಲ್ಲೇ ಹೋಗೋಣ ಮೂಲ ನಂಜುಂಡೇಶ್ವರಂಗೆ, ಎಲ್ಲಾದ್ರೇನು ಶಿವನ ದರ್ಶನ ಆದರೆ ಸಾಕು. ಸೊ ಜೊತೆಗೆ ಮೂಲ ಆಗಿರೋದ್ರಿಂದ ಫಸ್ಟ್ ಇದ್ದಿದ್ದೇ ಶಿವ ಇಲ್ಲಿ ಅಲ್ವಾ, ಇಲ್ಲೇ ಅಲ್ವಾ ಹುಟ್ಟಿರೋದು ಅನ್ನೋ ಥರ ಒಂದು ಫೀಲ್ ಇರುತ್ತೆ. ಹಾಗಾಗಿ ಇಲ್ಲಿಗೆ ಹೋದ್ವಿ. ಬಟ್ ಅಲ್ಲೂ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಅಲಂಕಾರ ಎಲ್ಲ ಮಾಡಿ, ಹಾಗೆ ಒಂದು ಆರ್ಕೆಸ್ಟ್ರಾ ಥರ ಇಟ್ಟಿದ್ರು, ಅಂದರೆ ದೇವ್ರ ನಾಮಗಳನ್ನ ಹಾಡೋದಕ್ಕೋಸ್ಕರ. ಹಾಗೆ ಪ್ರಸಾದ ಎಲ್ಲ ಅಲ್ಲೂ ಕೂಡ ರೆಡಿ ಮಾಡಿಬಿಟ್ಟಿದ್ರು. ನಾವು ಮನೆಯಲ್ಲಿ ಉಪ್ಪಿಟ್ಟು ಮಾಡಿದ್ದು ನಾವು ಮಧ್ಯಾಹ್ನಕ್ಕೆ ತಿನ್ಕೊಂಡ್ವಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಅಲ್ಲೇ ಆಗೋಯ್ತು. ಉಪ್ಪಿಟ್ಟು ಕೇಸರಿ ಬಾತು ಪ್ರಸಾದವಾಗಿ ಕೊಟ್ಟಿದ್ರು. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ನಾನು ಪೂಜೆ ಸಾಮಾನು ಕೂಡ ತೊಗೊಂಡು ಹೋಗಿದ್ದೆ, ಬಟ್ ಅಲ್ಲಿ ಪೂಜೆ ಮಾಡ್ಕೊಳ್ಳೋಷ್ಟು ಫ್ರೀಯಾಗಿ ಇರಲಿಲ್ಲ. ಹಾಗಾಗಿ ಹೊರಗಡೆ ಎಲ್ಲರೂ ಪೂಜೆ ಯಾರು ತೊಗೊಂಡು ಬಂದಿರ್ತಾರೆ ಅವರು ಹೊರಗಡೆ ಮಾಡ್ಕೊತಾ ಇದ್ರು. ನಾನು ಕೂಡ ಅಲ್ಲೇ ಮಾಡಿಕೊಂಡು ದರ್ಶನ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಬಂದ್ವಿ. ಸೊ ಇದೊಂದು ಪುಟ್ಟ ವ್ಲಾಗ್, ನಾನು ಜಾಸ್ತಿ ಲೆಂತಾಗಿ ವಿಡಿಯೋನ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಮತ್ತು ನೈಟ್ ನಾನು ನಾನು ಮತ್ತು ಭರತವರು ಸುಮ್ಮನೆ ಶ್ರೀಕಂಠೇಶ್ವರನ ದೇವಸ್ಥಾನ ಹತ್ರ ಹೋಗಿದ್ದು ಬರೋಣ ಅಂತ ಗಾಡಿನಲ್ಲಿ ಹೋದ್ವಿ. ಹಾಗೆ ಸುತ್ತಮುತ್ತ ನೋಡ್ಕೊಂಬರೋಣ ಅಂತ. ಬಟ್ ಫುಲ್ ಅಷ್ಟು ದೂರ ಹೋದ್ಮೇಲೆ ಬ್ಯಾರಿಕೇಡ್ ಎಲ್ಲ ಹಾಕ್ಬಿಟ್ಟಿದ್ರು, ಫುಲ್ ಜಾತ್ರೆ ಥರ ನಡೀತಾ ಇತ್ತು. ಹಾಗಾಗಿ ಹೊರ್ಗಡೆನೆ ಸುಮ್ಮನೆ ಗೋಪುರಕ್ಕೆ ನಮಸ್ಕಾರ ಎಲ್ಲ ಮಾಡ್ಕೊಂಡು ಬಂದ್ವಿ. ಹಾಗೆ ಒಂದು ಬಾದಾಮ್ ಡ್ರಿಂಕ್ ಕುಡ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೋಗಿದ್ವಿ. ಜಸ್ಟ್ ಹಾಗೆ ತುಂಬ ಸೆಕೆ ಇದ್ದಿದ್ರಿಂದ ಸ್ವಲ್ಪ ಗಾಡಿನಲ್ಲಿ ಓಡಾಡ್ಕೊಂಬರೋಣ ಅಂತ ಅಷ್ಟೇ ಹೋಗಿದ್ವಿ. ಸೊ ಹಾಗಾಗಿ ದೇವ್ರನ್ನ ಬಂದಿದ್ದಕ್ಕೋಸ್ಕರ ದೇವ್ರನ್ನ ಆದ್ರೂ ನೋಡ್ಕೊಂಡು ಹೋಗೋಣ, ಗೋಪುರ ಆದ್ರೂ ಇವತ್ತು ಅಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಹೋಗಿ ಬರ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.